ಬಂಧುಗಳೇ, ಕಲೆ ಅನ್ನುವಂಥದ್ದು ದೇವರು ಕೊಟ್ಟಂತಹ ಒಂದು ವರಪ್ರಸಾದ. ಈ ಕಲೆಯನ್ನ ಯಾರು ತಮ್ಮ ಜೀವನದಲ್ಲಿ ಉತ್ತಮವಾಗಿ ಅಳವಡಿಸಿಕೊಳ್ತಾರ ಅವರು ಅದ್ಭುತವಾದಂತಹ ಕಲಾವಿದರಾಗಿ ಹೊರಹೊಮ್ಮುತ್ತಾರೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ನಿಮಗೆ ಪರಿಚಯಿಸ್ತಿರುವಂಥದ್ದು ನಮ್ಮೂರಿನ ಒಬ್ಬ ಅದ್ಭುತವಾದಂತಹ ಕಲಾವಿದರು, ಅದೇ ರೀತಿ ಹೆಮ್ಮೆಯ ಕಲಾವಿದರು ಶ್ರೀಯುತರು Ganesha chaturthi ಯ ಸಂದರ್ಭದಲ್ಲಿ ಗಣೇಶನ ವಿಗ್ರಹವನ್ನು ಮಾಡುತ್ತಾ ಕೆರುವಾಶೆಗೆ ಹಾಗೇನೆ ಸುತ್ತ ನಾಲ್ಕೂರಿಗೆ ಪರಿಚಿತರಾಗಿರುವಂತಹ ಶ್ರೀಯುತ ಗಣೇಶ್ ಗುಡಿಗಾರ್ ಅವರ ಜೊತೆ ಇಂದು ನಾವಿದ್ದೇವೆ. ಎಲ್ಲರಿಗೂ ನಮಸ್ಕಾರ. SGS creation Kervashe YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಇವತ್ತಿನ ವಿಡಿಯೋಗೆ ಸ್ವಾಗತ. ಗಣೇಶಣ್ಣ ನಮಸ್ತೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಬಂಧುಗಳ, ವಿಶೇಷ ಏನಂತ ಹೇಳಿದ್ರೆ, ನಾವಿಲ್ಲಿ ಬಂದಾಗಲೇ ಗಣಪತಿ ವಿಗ್ರಹವನ್ನು ನೋಡಿದ್ವಿ. ಈ ಗಣಪತಿ ವಿಗ್ರಹಕ್ಕೂ ನಿಮ್ಮ ಹೆಸರಿಗೂ ಒಂದು ಲಿಂಕ್ ಇದೆ ಅಂತ ಹೇಳ್ಬೋದು. ಹೆಸರಲ್ಲೇ ಗಣೇಶ ಇದ್ದಾನೆ. ಇದರ ವಿಶೇಷತೆ ಬಗ್ಗೆ ಏನಾದರೂ ಹೇಳ್ಬೋದಾ?
ವಿಶೇಷದ ಬಗ್ಗೆ ಏನು, ಅದು ಹೆಸರು ಮೊದಲು ಇಟ್ಟಿದ್ದಾರೆ, ನನಗೆ ಒಂದು ಕಲೆ ಬಂದಿದೆ.
ಹಾ, ಚಿಕ್ಕಂದಿನಿಂದಲೇ ಮಾಡ್ತಾ ಇದ್ದೀರಾ ಅಲ್ಲ ದೊಡ್ಡವರಾದ್ಮೇಲೆ ಮಾಡಿದ್ರ?
ನಾನು ಹೈಸ್ಕೂಲ್ ಬಿಟ್ಟ ನಂತರ ಮಾಡಿದ್ದಾರೆ.
ಹೈಸ್ಕೂಲ್ ಬಿಟ್ಟ ನಂತರ ಗಣಪತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಅಂದ್ರೆ ನಾವು ಕಾಲೇಜಿಗೆ ಅಲ್ಲವಾ ಹೈಸ್ಕೂಲಿಗೆ ಹೋಗುವಾಗ ನಮಗೆ ಕ್ಲೇ ಮೋಡ್ಲಿಂಗ್ ಸ್ಪರ್ಧೆ ಅಂತ ಒಂದು ಬರ್ತಾ ಇತ್ತು. ನೀವು ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರಿ?
ಆವಾಗ ಕ್ಲೈಮ್ ಮಾಡೋದು ಇರಲಿಲ್ಲ, ಆದರೂ ನಾವು ಸ್ವಂತ ಬುದ್ಧಿಯಿಂದಲೇ ಕಲ್ತದ್ದು.
ಹಾ,
ಇಲ್ಲಿ ಎಲ್ಲಿ ಹೋಗಿ ಕಲ್ತದಲ್ಲ,
ಸ್ವಂತ ಬುದ್ಧಿಯಿಂದ. ಫಸ್ಟಿಗೆ ಗಣೇಶನ ವಿಗ್ರಹವನ್ನೇ ಮಾಡಿದ್ರ ಅಲ್ಲ ಬೇರೆ ಏನಾದರೂ ಮಾಡ್ತಾ ಇದ್ರ?
ಬೇರೆ ಅಲ್ಲ, ಗಣೇಶನ ವಿಗ್ರಹವೇ ಮಾಡಿದ್ದು.
ಡೈರೆಕ್ಟ್ ಗಣೇಶನ ವಿಗ್ರಹ, ಸರಸ್ವತಿ.
ಮತ್ತೆ ಸರಸ್ವತಿ ಇದೆಲ್ಲ ಮಾಡ್ತಿದ್ದೆ, ಶಾರದೆ.
ಆ ಟೈಮಲ್ಲೆಲ್ಲ ಅಂತ ಸ್ಪರ್ಧೆಗಳಿತ್ತ ಸ್ಕೂಲಲ್ಲಿ?
ಸ್ಪರ್ಧೆ ಏನಿರಲಿಲ್ಲ.
ಏನಿರ್ಲಿಲ್ಲ. ಮನೆಯಲ್ಲಿ ಹೀಗೆ ಕಲಿತಾ ಕಲಿತಾ ನೀವು ಅದನ್ನು ಅಳವಡಿಸಿಕೊಂಡ್ರಿ.
ಬಂದು
ಸುಮಾರು ಎಷ್ಟು ವರ್ಷದಿಂದ ಈ ಒಂದು ಗಣಪತಿ ವಿಗ್ರಹವನ್ನು ಮಾಡ್ತಾ ಇದ್ದೀರಿ?
ಒಂದು ಸಾಧಾರಣ 26 ವರ್ಷದಿಂದ ಮಾಡ್ತಿದ್ದೇವೆ.
26 ವರ್ಷದಿಂದ. ನಿಮ್ಮನ್ನ ಆ ಸಂದರ್ಭದಲ್ಲಿ ಗುರುತಿಸಿದ್ರ ಯಾರಾದರೂ ಈ ರೀತಿಯಾಗಿ ಮಾಡ್ತಾ ಇದ್ದೀರಿ ಅಂತ?
ಆವಾಗ ಅಷ್ಟು ಗುರುತಿಸುವಂಥ ಕಾರ್ಯಕ್ರಮ ಏನು ಆಗ್ತಿರ್ಲಿಲ್ಲ.
ಅಲ್ಲ, ಹಾಗೆ. ಮತ್ತೆ ಫಸ್ಟಿಗೆ ನೀವು ಮನೆಗೆ ಅಂತ ಗಣಪತಿ ವಿಗ್ರಹವನ್ನು ಮಾಡಿದ್ರ?
ಹೌದು, ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಮಾಡ್ತಾಯಿದ್ರು.
ಹಾ, ಎಲ್ಲಿ ಅದು?
ಅದನ್ನು ಇಲ್ಲಿ ಶುಂಠಿ ವಾಕ್ಯ
ಶುಂಠಿ ಬಾಕ್ಯಾರು ಮನೆಯಲ್ಲಿ ಫಸ್ಟಿಗೆ ಮಾಡಿದ್ರ?
ಅದು ನಾನು
ಹಾ, ಅಲ್ಲಿ ಫಸ್ಟಿಗೆ ಮಾಡಿದ್ರು.
ಮಾಡ್ತಾಯಿದ್ರು ಅವರು.
ಹಾ
ಅದನ್ನು ನಾನು ತಗೊಂಡು ಕಲೀಲಿಕ್ಕಂತ ಮನೆಯಲ್ಲಿ ಮಾಡಿ ಮತ್ತೆ ಜಾಸ್ತಿ ಆಯ್ತು.
ಹಾ,
ಈಗ
ಹೌದು. ಹಾಗೆ ಮತ್ತೆ ಒಬ್ಬೊಬ್ಬರಿಗೆ ಗೊತ್ತಾಯ್ತು ನಿಮ್ಮಲ್ಲಿರುವಂತಹ ಕಲೆ.
ಗೊತ್ತಾಯ್ತು. ಈಗ ಆಸುಪಾಸಿನ ಗ್ರಾಮದ್ದೆಲ್ಲ ಇಲ್ಲಿಗೆ ಬರ್ತಾ ಉಂಟು.
ಹಾ, ಕೆರುವಾಶೆದವರಿದ್ದು ಅವತ್ತಿಂದ ಇವತ್ತಿನ ತನಕ ನೀವೇ ಮಾಡ್ತಾ ಇದ್ದೀರಾ?
ನಾವೇ ಮಾಡ್ತೀವಿ.
ಸುಮಾರು ಇಲ್ಲಿದ್ದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇಲ್ಲಿ ಒಂದು ಅದೇ ಫಸ್ಟಿಗೆ ಶುಂಠಿ ಬಾಕಿ ಒಂದೇ ಮಾಡಿದ್ದು, ಮತ್ತೆ ಕೆಲವು ಮನೆಯದ್ದೆಲ್ಲ ಸಿಕ್ಕಿತ್ತು.
ಹಾ ಹಾ,
ಸಾರ್ವಜನಿಕದ್ದೊಂದು 10-15 ವರ್ಷ ಆಯಿತು, 15-20 ವರ್ಷವರೆಗೆ ಆಯಿತು.
10-15 ವರ್ಷ ಆಯ್ತು. ಫಸ್ಟಿಗೆ Kervashe, ಸಾರ್ವಜನಿಕವಾಗಿ Kervashe ಮಾಡಿದ್ದು.
Kervashe, ಸಾರ್ವಜನಿಕ Kervashe ಫಸ್ಟ್.
ಆಮೇಲೆ ಎಲ್ಲಿದ್ದೆಲ್ಲ ಆರ್ಡರ್ ಬಂತು?
ಆಮೇಲೆ ಕಬ್ಬಿನಾಲೆ ಬಂತು,
ಹಾ, Kervashe ಆದ್ಮೇಲೆ ಕಬ್ಬಿನಾಲೆಯವರು ನಿಮ್ಮ ಈ ಒಂದು ಕಲೆಯನ್ನ ಗುರುತಿಸಿ ನಿಮ್ಗೆ ಆರ್ಡರ್ ಕೊಟ್ರಂತ ಹೇಳ್ಬೋದು.
ಕಬ್ಬಿನಾಲೆ, ಮತ್ತೆ ಶಿರ್ಲಾಲು, ಮೂಡುಬೆಟ್ಟು, ಕಡಾಯಿ, ಮಂಗಳೂರು ಒಂದು ಬಿಗ್ ಬಜಾರ್ ಅವ್ರು ತಗೊಂಡೋಗ್ತಾರೆ.
ಶಿರ್ಲಾಲಿದ್ದು ಬಂತು. ಹಾ ಹಾ, ಅಲ್ಲ, ವರ್ಷ ವರ್ಷ ಕೂಡ ಅವರು ನಿಮ್ಮ ಹತ್ರವೇ ಹೇಳ್ತಾರೆ, ನಿಮ್ಮ ಹತ್ರವೇ.
ಹಾಂ, ನಮ್ಮ ಹತ್ರ ನಾವು ಮಾಡಿದ ನಂತರ ನಮ್ಮಿಂದಲೇ ತಗೊಂಡು ಹೋಗ್ತಾರೆ.
ಹಾ, ಅಲ್ಲ, ಆ ಒಂದು ಗಣಪತಿ ವಿಗ್ರಹವನ್ನು ಮಾಡ್ಲಿಕ್ಕೆ ನೀವು ಸಾಧಾರಣ ಎಷ್ಟು ಟೈಮನ್ನು ತಗೊಳ್ತೀರಿ?
ಹಾಂ, ಒಂದು ಈಗ ಅಂದರೆ 1.5 ತಿಂಗಳು ಬೇಕಾಗ್ತದೆ ನಮಗೆ.
ಅಲ್ಲ, ಹಾ,
ಮೋಲ್ಡ್ ಏನಿಲ್ಲ ನಮ್ಮ ಹತ್ರ, ಬರೀ ಕೈಯಿಂದ ಮಾಡುದು. ಅದು 1.5 ತಿಂಗಳು ಬೇಕಾಗ್ತದೆ.
ಕೈಯಿಂದಲೇ ಒಂದು ಗಣಪತಿಯನ್ನ ಮಾಡಿ.
ಅಲ್ಲ ಅಲ್ಲ, ಒಟ್ಟಿಗೆ ಈಗ ನಮಗೆ ಒಂದು ಗಣಪತಿ ಸಾಧಾರಣ 3 ದಿವಸ ಬೇಕಾಗ್ತದೆ
ಹಾ ಹಾ, ನಾನು ಕೇಳಿದ್ದು ಒಂದು ಗಣಪತಿಯನ್ನ ಮಾಡ್ಬೇಕು. 3 ದಿವಸದಲ್ಲಿ ಒಂದು ಗಣಪತಿ ತಯಾರಾಗ್ತದೆ.
ಮಾಡುದು.
ಇದಕ್ಕೆ ಮಣ್ಣು ಯಾವುದನ್ನು ಯೂಸ್ ಮಾಡ್ತೀರಿ ನೀವು?
ಮಣ್ಣು ಆವೆ ಮಣ್ಣಂತ ಮಂಗಳೂರಿಂದ ತರಬೇಕು.
ಹಾ, ಅಲ್ಲಿಂದ ನೀವು ತರಿಸ್ತೀರಿ.
ಸರಿ.
ನೀವೇ ಹೋಗಿ ತರುವುದಾ ಅಲ್ಲ ಯಾರಾದ್ರೂ ಕಳಿಸ್ತಾರ?
ಇಲ್ಲ ಇಲ್ಲ, ನಾವೇ ಹೋಗಿ ಟೆಂಪೋ ಮಾಡಿಕೊಂಡು ಹೋಗಿ ತಗೊಂಡು ಬರಬೇಕು.
ಹಾ, ಈಗ ಒಂದು ಗಣಪತಿಯನ್ನ ಮಾಡ್ಲಿಕ್ಕೆ ಸಾಧಾರಣ ಎಷ್ಟು ಮಣ್ಣು ಬೇಕಾಗ್ತದೆ?
ಒಂದು ಸಣ್ಣ ಗಣಪತಿ ಒಂದು 200 ರೂಪಾಯಿ ಒಂದು ಮಣ್ಣು ಸಾಕಾಗ್ತದೆ.
ಅಲ್ಲ, 200 ರೂಪಾಯಿ ಮಣ್ಣು.
ಹಾಂ, ಅಲ್ಲಿ ಮಣ್ಣಿನ ರೇಟ್ ಅಷ್ಟು.
ಅದು ಎಲ್ಲಿ ಸಿಗ್ತದೆ ಪರ್ಟಿಕ್ಯುಲರ್ ಆಗಿ? ಮಂಗಳೂರಲ್ಲೇ ಸಿಗುವಂಥದ್ದು, ಬೇರೆ ಎಲ್ಲಾದ್ರೂ ಸಿಗ್ತದೆ?
ಹಾಂ, ಮಂಗಳೂರಲ್ಲಿ ಬೇರೆ ಸಿಗ್ತದೆ, ಹಂಚಿನ ಕಾರ್ಖಾನೆಗಳಲ್ಲಿ ಸಿಗ್ತದೆ.
ಆ ಹಂಚಿನ ಕಾರ್ಖಾನೆಯಿಂದ ಅದನ್ನ ತಗೊಂಡು ಬರ್ಬೇಕಾಗ್ತದೆ.
ಕಾರ್ಖಾನೆ ತಗೊಂಡು. ಹಾಂ ಹೌದು. ಅದಾದ್ರೆ ನಮಗೆ ಇಲ್ಲಿ ಹದ ಮಾಡಲಿಕ್ಕೆ ಇರುವುದಿಲ್ಲ, ರೆಡಿ ಇರ್ತದೆ.
ಹಾ, ಎಲ್ಲಿ? ಅಲ್ಲಿ ಕಾರ್ಖಾನೆಯಲ್ಲಿ.
ಹಾಂ, ಕಾರ್ಖಾನೆಯಲ್ಲಿ ತಂದರೆ ಮೆಷಿನಲ್ಲಿ ಹದ ಆಗಿರ್ತದೆ.
ಹಾ ಹಾ,
ಇಲ್ಲಿ ನಾವು ಹದ ಮಾಡಬೇಕಂತಿಲ್ಲ.
ಹಾಗೆ
ಇಲ್ಲಿ ಲೋಕಲ್ ಮಣ್ಣು ತಗೊಂಡು ನಾವು ಅದಕ್ಕೆ ಹತ್ತಿ ಹಾಕಿ ಗುದ್ದಬೇಕು. ಮುಂಚೆಲ್ಲ ಹಾಕ್ತೇವೆ, ಹಾಗೆ ಮಾಡ್ತಿದ್ವು.
ಅಲ್ಲ, ಇದು ಗಣಪತಿ ವಿಗ್ರಹವನ್ನ ಎಲ್ಲಾ ಮಣ್ಣಿನಿಂದ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಲ್ಲ?
ಈಗ ಅದು ಮಾಡ್ಲಿಕ್ಕೆ ಆಗುದಿಲ್ಲ. ಹಾಂ,
ಅದಕ್ಕೆ ಅದರದ್ದೇ ಆದಂತ ಒಂದು ಮಣ್ಣಂತ ಇರುತ್ತೆ ಅಂತ.
ಹಾಗೆ ನಾಜೂಕು ಕೆಲಸಗಳು ಆಗ್ಬೇಕಲ್ಲ, ಬೆರಳು ಇದೆಲ್ಲ ನಿಲ್ಲುವುದಿಲ್ಲ ಬಾಕಿ ಇದೆಲ್ಲ.
ಹೌದೌದು ಹೌದೌದು ಹೌದೌದು.
ಅದಕ್ಕಾಗಿ ಮನೆಯದ್ದ ಸಾರ್ವಜನಿಕ.
ಅಲ್ಲ, ಅದು ಪೀಠದ ಬಗ್ಗೆ ಒಂದು ಹೇಳಿ. ಫಸ್ಟಿಗೆ ಪೀಠವನ್ನು ಇಟ್ಕೊಂಡು ಆಮೇಲೆ ಮಾಡ್ಲಿಕ್ಕೆ.
ಹಾಂ ಹಾಂ ಹೌದು, ಪೀಠ ತಂದು ಕೊಡ್ತಾರೆ ಅವರು ನಮಗೆ 1.5 ತಿಂಗಳಿಗೆ ಮುಂಚೆ ಎಲ್ಲ ಅವರು ಪೀಠ ತಂದು ಕೊಡ್ತಾರೆ.
ಹಾ ಹಾ
ಆ ಪೀಠದಲ್ಲಿ ನಾವು ಗಣಪತಿ ವಿಗ್ರಹವನ್ನು ಮಾಡಬೇಕು.
ಹಾ ಹಾ ಹಾ, ಅದು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗ್ತೀರಾ ಅಲ್ಲ ಒಂದೊಂದು ಸಪರೇಟ್ ಆಗಿ ಮಾಡ್ಕೊಂಡು ಅದಕ್ಕೆ ಜೋಡಿಸ್ತಾ ಹೋಗ್ತೀರಾ?
ಇಲ್ಲ, ಒಂದೊಂದೊಂದು ಫಿನಿಶ್ ಆದ ನಂತರ
ಹಾ,
ಮತ್ತೊಂದನ್ನು ಹಿಡಿಯುವುದು ಹಾಗೆ.
ಅಲ್ಲಲ್ಲ, ನಾನು ಕೇಳ್ತಾ ಇರೋದು ಈಗ ಒಂದು ಗಣಪತಿಯನ್ನ ಮಾಡ್ತಾ ಇದ್ದೀರಿ, ಅದೀಗ ಕೆಳಗಿಂದ ಮೇಲ್ ತನಕ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗ್ಬೇಕು ಅಲ್ಲ, ಆ ಪೀಠದಿಂದ ಹೊರಗಿಟ್ಟು ಬೇರೆಯನ್ನೇ ಮಾಡಿ ಅದಕ್ಕೆ ಜೋಡಿಸ್ತಾ ಹೋಗ್ತೀರಿ?
ಹಾಂ ಹಾಂ ಸ್ಟೆಪ್ ಸ್ಟೆಪ್ ಹೌದು. ಇಲ್ಲ ಇಲ್ಲ, ಅದರಲ್ಲೇ ಮಾಡೋದು. ಇಲ್ಲ, ಜೋಡಿಸುದು ಅದರಲ್ಲೇ ಮಾಡೋದು, ಅದರಲ್ಲೇ ಮಾಡೋದು.
ಅದರಲ್ಲೇ ಮಾಡ್ತಾ
ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಬರೋದು, ಫಿನಿಶ್ ಮಾಡ್ತಾ ಬರೋದು.
ಅಲ್ಲ
ಕೆಳಗಿಂದ ಮೇಲೆ ಮಾಡ್ತಾ ಮಾಡ್ತಾ ಲಾಸ್ಟ್ ಫಿನಿಶ್ ಕೊಡೋದು.
ಅಲ್ಲ, ಅದೀಗ ಒಮ್ಮೆ ನೀವು ಮಾಡಿ ಇಡ್ತೀರಿ, ಆಮೇಲೆ ಅದು ಒಣಗ್ಬೇಕಲ್ಲ, ಸಾಧಾರಣ ಎಷ್ಟು ದಿವಸ ತಗೊಳ್ತದೆ ಒಣಗ್ಲಿಕ್ಕೆ?
ಒಂದು 8 ದಿವಸ ಸಾಕಾಗ್ತದೆ ಗಟ್ಟಿಯಾಗಿ.
8 ದಿವಸದಲ್ಲಿ ಗಟ್ಟಿ ಆಗ್ತದೆ. ಗಟ್ಟಿ ಆದ್ಮೇಲೆ ಅದಕ್ಕೆ ಪೇಂಟ್ ಅನ್ನ ಕೊಡುವಂತ.
ಹಾಂ, ಪೇಂಟ್ ಹಾಕಿ ಮತ್ತು ಆ ಮಣ್ಣಿಗೆ ತೆಂಗಿನ ನಾರು ಇದೆಲ್ಲ ಮಿಕ್ಸ್ ಮಾಡಬೇಕಾಗ್ತದೆ.
ಹಾ, ಅದೇನಕ್ಕೆ?
ಅದಿಲ್ಲದ್ರೆ ಒಡೀತದಲ್ಲ, ಬರೇ ಮೂರ್ತಿ ಮಣ್ಣು ಒಡೀತದೆ ಒಣಗುವಾಗ.
ಹಾ, ಯಾವ್ದು ಮೂರ್ತಿ ಹೊಡೀತದಂತಲ್ಲ. ಹಾ
ಅದಕ್ಕಾಗಿ ಒಡಿಬಾರ್ದಂತ ನಾರು ಇಲ್ಲಾಂದ್ರೆ ಹಗ್ಗ ಏನಾದ್ರು ಹಾಕ್ಬೇಕು, ಕೈಗೆಲ್ಲ ಹಗ್ಗ ಹಾಕ್ಬೇಕು, ಇಲ್ಲಾಂದ್ರೆ ಕಟ್ಟಾಗ್ತದೆ, ಗಟ್ಟಿ ಇರುವುದಿಲ್ಲ.
ಹಾ ಹಾ ಹಾ. ಇಲ್ಲದಿದ್ರೆ ಅದು ಗಟ್ಟಿ ನಿಲ್ಲುವುದಿಲ್ಲ ಅಲ್ಲ?
ಈ ಸ್ಲ್ಯಾಬಲ್ಲಿ ನಾವು ರಾಡ್ ಹಾಕಿದಾಗೆ ಈ ಹಗ್ಗ ಎಲ್ಲ ಹಾಕಿದೆ ಹಾಗೆ.
ಅಲ್ಲ ಅಲ್ಲ. ಹಾಗೆ ಇದು ನಿಮ್ಗೆ ಯಾರು ಹೇಳಿದ್ರು ಅದೇ ರೀತಿ ಮಾಡ್ತಾ ಹೋಗ್ಬೇಕಂತ? ನಿಮ್ಮ ಗುರುಗಳು ಯಾರು ಇದ್ರದ್ದು?
ಅದು ನಾವು ಗುರು ಇದರಲ್ಲಿ ಗುರು ಅಂತಿಲ್ಲ ನನಗೆ.
ಏಕಲವ್ಯನ ಹಾಗೆ ನೀವು ಹಾಗೆ ಕಲ್ತ್ಕೊಂಡ್ರಿ ಅಂತ ಹೇಳ್ಬೋದು.
ನಾವು
ಹಾಗೆ ಶ್ರದ್ಧೆಯಿಂದ ಭಕ್ತಿಯಿಂದ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋದ್ರಿ, ಹಾಗೆ ಕಲಿತಾ ಬಂದ್ರಿ. ಗಣೇಶಣ್ಣ, ಈ ಒಂದು ಗಣೇಶ ವಿಗ್ರಹವನ್ನು ಮಾಡುವುದನ್ನ ನೀವು ಹವ್ಯಾಸವಾಗಿ ಹಾಗೆ ದೇವರ ಸೇವೆ ಅಂತ ಮಾಡ್ತಾ ಇದ್ದೀರಿ.
ಮಾಡ್ತೇನೆ.
ಇದು ಬಿಟ್ಟು ನೀವು ಜೀವನ ನಿರ್ವಹಣೆಗಾಗಿ ಯಾವ ಕೆಲಸವನ್ನು ಮಾಡ್ತಾ ಇದ್ದೀರಿ?
ಜೀವನ ನಿರ್ವಹಣೆಗೆ ಮನೆ ನಿರ್ಮಾಣ, ಕಟ್ಟಡ ನಿರ್ಮಾಣ, ಮೇಸ್ತ್ರಿ ಕೆಲಸ ಅದು ಮಾಡ್ತಾ ಇದ್ದೇವೆ.
ಕಟ್ಟಡ ನಿರ್ಮಾಣ, ಮತ್ತೆ ಪೇಂಟಿಂಗ್ ಮಾಡ್ತಾ ಇದ್ದೀರಿ,
ಪೈಂಟಿಂಗ್ ಮಾಡ್ತಾ ಇದ್ದೇವೆ, ಬೋರ್ಡ್ ಬರೆಯುವುದು, ಬ್ಯಾನರ್ ಬರೆಯುವುದು, ಈ ಥರ ಕಲೆ ಸುಮಾರು ಆಸಕ್ತಿ ನಮಗೆ ಮುಂಚಿನಿಂದ.
ಅದೆಲ್ಲ ಕೆಲಸವನ್ನು ಮಾಡ್ತಾ ಅಲ್ಲ, ಅದನ್ನೇ ಈಗ ನಿಮ್ಮ ಜೀವನ ನಿರ್ವಹಣೆಗೆ ಮಾಡ್ತಾ ಇದ್ದೀರಿ
ನಮ್ಮ ಕುಟುಂಬ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಕುಟುಂಬವೇ ಕಲೆಯ ಕುಟುಂಬ,
ಅಲ್ಲ? ಪ್ರತಿಯೊಬ್ರು ಕೂಡ ಕಲಾವಿದರೆ, ಅಣ್ಣ ತಮ್ಮ ಎಲ್ಲ.
ಕಲಾವಿದರು ಎಲ್ಲ.
ಹೌದು. ಹಾಗೆ ಮತ್ತೆ ವರ್ಷದಿಂದ ವರ್ಷಕ್ಕೆ ಈ ಗಣಪತಿ ವಿಗ್ರಹ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು ಅಲ್ಲ?
ಸುಮಾರು ಜಾಸ್ತಿ ಆಯ್ತು.
ನೀವು ಫಸ್ಟಿಗೆ ಸ್ಟಾರ್ಟ್ ಮಾಡುವಾಗ ಎಷ್ಟು ಸಂಖ್ಯೆ ಇತ್ತು ಹೇಳಿದ್ರೆ?
ಯಾಕಂದ್ರೆ ಫಸ್ಟ್ ಒಂದಿತ್ತು, ಈಗ ಜಾಸ್ತಿ ಆಯಿತು.
ಒಂದಿತ್ತು. ಆಮೇಲೆ ನೆಕ್ಸ್ಟ್ ಇಯರಿಗೆ ಆಗುವಾಗ ಜಾಸ್ತಿ ಆಯ್ತು. 2024ರಲ್ಲಿ ಈ ವರ್ಷ ಒಟ್ಟಿಗೆ ಎಷ್ಟು ಗಣಪತಿ ಆರ್ಡರ್ ಬಂದಿದೆ?
18 ವಿಗ್ರಹಗಳು ಮಾಡ್ತಾರೆ, 18
18. ಅಂದ್ರೆ ಕೆರುವಾಶೆದ್ದು ಹಾಗೆ ಸುತ್ತಮುತ್ತಲಿನ ಬೇರೆ ಬೇರೆ ಗ್ರಾಮಗಳಿದ್ದು ಮನೆಯವರು ಕೂಡ
ಎಲ್ಲ ಮನೆಯಲ್ಲಿ ಯಾರು ಪೂಜಿಸ್ತಾರೆ ಆ ವಿಗ್ರಹ ಸಾರ್ವಜನಿಕದ್ದು ಒಟ್ಟಿಗೆ ಒಂದು 18 ಮೂರ್ತಿಗಳು ಮಾಡ್ತಾರೆ.
ಅಲ್ಲ. 18 ಮೂರ್ತಿಯನ್ನ ಈ ವರ್ಷ ನೀವು ಮಾಡಿದ್ದೀರಿ.
ಹೌದು, ತಗೊಂಡು
ಒಂದು ತಿಂಗಳು ತಗೊಂಡ್ರಿ ಅಲ್ಲ? ಈಗ ನೀವು 18 ಗಣಪತಿಯನ್ನ ಒಂದು ತಿಂಗಳಿನಿಂದ ಬಹಳ ಕಷ್ಟಪಟ್ಟು, ಬಹಳ ಶ್ರದ್ಧೆಯಿಂದ, ಬಹಳ ಭಕ್ತಿಯಿಂದ ಮಾಡಿದ್ದೀರಿ. ಆದ್ರೆ ಇದನ್ನ ತಗೊಂಡು ಹೋಗುವಾಗ ಚತುರ್ಥಿಯ ಹೊತ್ತು ಬೆಳಿಗ್ಗೆ ಅಥವಾ ಮುಂಚಿನ ದಿವಸ ತಗೊಂಡು ಹೋಗ್ತಾರೆ, ಆವಾಗ ಆ ಒಂದು ಕ್ಷಣ ಹೇಗಿರ್ತದೆ
ತಗೊಂಡು ಕೆಲವೊಂಥರ ಬೇಸರ ಆಗಿರ್ತದೆ, ಆದರೆ ಯಾವುದೇ ಇದು ಇಲ್ಲ, ಉಪಾಯ ಇಲ್ಲ, ಅದನ್ನು ಕೊಡಲೇಬೇಕು ನಾವು.
ಅಲ್ಲ? ತಗೊಂಡು ಹೋಗುವಾಗ ಏನಾದ್ರೂ ಇಲ್ಲಿ ಕ್ರಮ ನಡೀತದ, ಪೂಜೆ ಅಥವಾ ಏನಾದ್ರು?
ಅದೇ ಇದು ದೃಷ್ಟಿ ಇಡುವ ಕಾರ್ಯಕ್ರಮ ಅಂತಂದ್ರೆ ಅದಕ್ಕೊಂದು ಪೂಜೆ ಮಾಡಿ ದೃಷ್ಟಿ ಇಟ್ಟು
ಅಂದ್ರೆ ದೇವರಿಗೆ ಎಂತ ಪವರ್ ಕೊಡುದು ಅಂತ ಹೇಳುದು.
ಕೊಡುದು. ಹಾಗೆ ಎಲ್ಲ ಕೆಲಸ ಮಾಡಿರ್ತೇವೆ.
ಅಂದ್ರೆ ಈಗ ನಾವೀಗ ನೋಡುವಾಗ ಮಣ್ಣಿನ ವಿಗ್ರಹ ಆಗಿರ್ತದೆ ಅಲ್ಲ.
ಸಣ್ಣ ದೃಷ್ಟಿ ಬಾಕಿ ಕಳೆ ಬರುವುದು ಅಂತ ಹೇಳಿ ಆ ದೃಷ್ಟಿ ಇಟ್ಟು ನಾವು ಅವರಿಗೆ ಕೊಡುದು.
ಕಳೆ ಬರುದಂತ ಹೇಳ್ಬೋದು ನಾವು ಅಲ್ಲ?
ಅದನ್ನು ತಗೊಂಡೋಗಿ ಅವರು ಪ್ರಾಣ ಪ್ರತಿಷ್ಠೆ ಮಾಡಿ ಪ್ರತಿಷ್ಠೆ ಮಾಡ್ತಾರೆ.
ನೀವೀಗ ಗಣೇಶನ ವಿಗ್ರಹವನ್ನು ಮಾಡುದು ನಿಮ್ಮ ಮಕ್ಕಳು ಕೂಡ ಮನೆಯಲ್ಲಿ ನೋಡ್ತಾ ಇರ್ತಾರೆ, ಅವರು ಬಂದು ಸಹಕರಿಸ್ತಾರ?
ಅವರಿಗೆ ಆಸಕ್ತಿ ಇರ್ತದೆ, ಅವರು ಮಣ್ಣಲ್ಲಿ ಕ್ಲೇ ಮಾಡೋದು ಮಾಡುವಂಥದ್ದೆಲ್ಲ ಮಾಡ್ತಾ ಇರ್ತಾರೆ.
ಆಸಕ್ತಿ ಇದೆ.
ಈಗ ಸದ್ಯ ಮಗ ಸಣ್ಣವ, ಅವರಿಗೆ ಕಲಿಸ್ಬೇಕಂತ ಸ್ವಲ್ಪ ಇಂಟ್ರೆಸ್ಟ್ ಉಂಟು ಅವರಿಗೆ.
ಸಣ್ಣವನಾಗಿದ್ದಾನೆ, ಹೌದು ಹೌದು, ಇಂಟ್ರೆಸ್ಟ್ ಉಂಟು. ಅವನು ಕರೆಕ್ಟಾಗಿ ಕುತ್ಕೊಂಡು ನಿಮ್ಮ ಹತ್ರ ಕಲ್ತ್ರೆ ಖಂಡಿತವಾಗ್ಲೂ ಮುಂದಕ್ಕೆ ನಿಮ್ಮ ಹೆಸರನ್ನೊಂದು ಉಳಿಸ್ಬೋದು.
ಉಳಿಸುವುದು,
ಅದು ಉಳಿಬೇಕು, ಖಂಡಿತವಾಗ್ಲೂ ಉಳಿಬೇಕು. ಯಾಕಂತ ಹೇಳಿದ್ರೆ ದೇವರಿಂದ ಬಂದಂತಹ ಒಂದು ಅನುಗ್ರಹ, ನಿಮ್ಮಿಂದ ನೆಕ್ಸ್ಟ್ ನಿಮ್ಮ ಮಗ.
ಕಲೆ ಉಳಿಬೇಕು, ಕಲೆ.
ಗಣೇಶಣ್ಣ, ಗಣಪತಿ ವಿಗ್ರಹವನ್ನ ನೀವೊಬ್ಬರೇ ಮಾಡುದಲ್ಲ, ನಿಮ್ ಜೊತೆ ಯಾರಾದ್ರೂ ಸಹಕರಿಸ್ತಾರ, ಸಪೋರ್ಟ್ ಮಾಡ್ತಾರ ಮಾಡುವಾಗ?
ಈಗ ಸದ್ಯ ಯಾರು ಸಹಕರಿಸುವುದಿಲ್ಲ, ಆದರೆ ಮುಂದಿನ ಪೀಳಿಗೆ ಕಲಿಬೇಕಂತ ನಮ್ಮ ಆಸೆ.
ಅಲ್ಲ, ಯಾರಾದ್ರೂ ಕಲೀಲಿಕ್ಕೆ ಅಂತ ಬಂದಿದ್ದಾರಾ ನಿಮ್ ಜೊತೆ?
ಎಷ್ಟೊತ್ತಿಲ್ಲ, ಬರುವುದಿಲ್ಲ,
ಯಾರು ಕೂಡ ಬಂದಿಲ್ಲ, ಯಾರಿಗೂ ಕೂಡ ಇಂಟ್ರೆಸ್ಟ್ ಕೂಡ ಇಲ್ಲ ಅಂತ ಅಲ್ಲ?
ಇಂಟ್ರೆಸ್ಟ್ ಇಲ್ಲ. ಈಗ ನಮ್ಮ ಮಕ್ಕಳಿಗೆ ಆಸಕ್ತಿ ಹುಟ್ಟಿಸ್ಬೇಕಷ್ಟೆ.
ಅಲ್ಲ, ನಿಮ್ಮ ಮಕ್ಕಳು ಸ್ವಲ್ಪ ಆದ್ರೂ ಇಂಟ್ರೆಸ್ಟ್ ತೋರಿಸ್ತಾರೆ ಇದ್ರಲ್ಲಿ?
ಈಗ ಇಂಟ್ರೆಸ್ಟ್ ತೋರಿಸ್ತಾರೆ. ಈಗ ನೀವು ಹೇಳಿದಾಗ ಆಗ ಕ್ಲೈ ಮಾಡಲಿಗೆಲ್ಲ ಶಾಲೆಯಲ್ಲಿ ಆಗ್ತದಲ್ಲ, ಅದರಲ್ಲಿ ಪ್ರಥಮ ದ್ವಿತೀಯ ಎಲ್ಲ ಬರ್ತಾ ಉಂಟು, ಮಾಡ್ತಾ ಇದ್ದಾರೆ ಈಗ.
ಹಾ ಹಾ, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ತಂದೆ ಮಕ್ಕಳಿಗೆ ಗುರುವಾಗಿ ಸಪೋರ್ಟ್ ಅನ್ನು ಮಾಡ್ತಾ ಇದ್ದೀರಿ ಅಲ್ಲ? ಅದೇ ರೀತಿ ಈ ರೀತಿಯಾಗಿ ನಾವು ಗಣಪತಿ ವಿಗ್ರಹವನ್ನು ಮಾಡುದು ಈಗ ಸದ್ಯ ಪ್ರಸ್ತುತವಾಗಿ ಬಹಳ ಕಮ್ಮಿ ನೋಡ್ತಾ ಇದ್ದೇವೆ, ಎಲ್ಲಿ ಕೂಡ ಕಾಣುದಿಲ್ಲ. ಎಲ್ಲ ಈಗ ಮೆಷಿನ್ಸ್ ಎಲ್ಲ ಬಂದಿದೆ. ಆ ಮೆಷಿನ್ಸ್ ಇಂದಾಗಿ ನಿಮ್ಗೆ ಏನಾದ್ರೂ ಈ ತರ ಸಮಸ್ಯೆ ಆಗಿದೆ ಈಗ?
ಈಗ ನಮಗೆ ಸಮಸ್ಯೆ ಆಗುದು ಯಾಕಂತ ಹೇಳಿದ್ರೆ ಕೈಯಲ್ಲಿ ಮಾಡಿದ ಆಕೃತಿ ಬೇರೆ, ಮೆಷಿನ್ಗಳಿಂದ ಅಥವಾ ಅಚ್ಚು ಇದರಲ್ಲಿ ಮಾಡಿದ ಆಕೃತಿ ಬೇರೆ.
ಅಲ್ಲ, ಹೌದು,
ಒಂದೇ ಆಕೃತಿ ನಮಗೆ ಬೇಕಾದ ಆಕೃತಿಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
ಅದು ಮಾಡ್ಬೇಕಾದ್ರೆ ನಾವು ಕೈಯಿಂದಲೇ ಮಾಡ್ಬೇಕು.
ನಾವು ಕೈಯಿಂದಲೇ ಮಾಡಬೇಕು, ನಮಗೆ ಇಷ್ಟ ಬಂದ ಆಕೃತಿಯಲ್ಲಿ ಮಾಡ್ಲಿಕ್ಕೆ ಆಗ್ತದೆ.
ಹೌದು, ಅದು ಎಂತ ಮೆಷಿನ್ಸ್ ಯೂಸ್ ಮಾಡ್ತಾರೆ, ಅದರಲ್ಲಿ ಆಕೃತಿಗಳು ಬರುದಿಲ್ವಾ?
ಬರುದಿಲ್ಲ, ಬರುದಿಲ್ಲ, ಒಂದೇ ಸೈಜ್. ಈಗ ಒಂದು 10-20 ಗಣಪತಿ ಒಂದೇ,
ಒಂದೇ ಸೈಜ್. ಹಾ, ಆ ತರ ಶೇಪ್ ಎಲ್ಲ ಒಂದೇ ರೀತಿಯಾಗಿರ್ತದೆ.
ಶೇಪ್ಗಳು ಒಂದೇ ಇರ್ತದೆ,
ನಮ್ಗೆ ಇಲ್ಲಿ ನೋಡುವಾಗ ನಮ್ಗೆ ಕಾಣ್ತದೆ ನೋಡಿ, ಬೇರೆ ಬೇರೆ ರೀತಿಯಲ್ಲಿ ಗಣಪತಿ ಕಾಣ್ಲಿಕ್ಕೆ ಸಿಗ್ತದೆ ಅಲ್ಲ?
ಬೇರೆ ಬೇರೆ ಶೇಪಲ್ಲಿ ಮಾಡಿ ನಮಗೆ ಇಷ್ಟ ಬಂದ ರೀತಿಯಲ್ಲಿ, ಅಂದ್ರೆ ಕೂತ ಇದರಲ್ಲಿ ನಿಂತದ್ದು ಬೇರೆ ಬೇರೆ ಸ್ಟೈಲಲ್ಲಿ ಮಾಡಲಿಕ್ಕೆ ಆಗ್ತದೆ.
ಅಲ್ಲ, ಈಗ ಅವರೊಂದು ಕುಳಿತುಕೊಳ್ಳುವಂತ ಗಣಪತಿಯನ್ನೊಂದು ಅಚ್ಚು ತೆಗೆದ್ರೆ ಅದೇ ರೀತಿ ಇರ್ತದೆ.
ಅದೇ ಥರ ಅದೇ
ಆ ರೀತಿಯಾಗಿ ಗಣೇಶಣ್ಣ, ಬಹಳಷ್ಟು ವರ್ಷಗಳಿಂದ ಈ ದೇವರ ಸೇವೆಯನ್ನ ಮಾಡ್ತಾ ಬಂದಿದ್ದೀರಿ. ಈ ದೇವರ ಸೇವೆಯನ್ನು ಗುರುತಿಸಿ ಎಲ್ಲಾದ್ರೂ ನಿಮ್ಗೆ ಸನ್ಮಾನ ಪುರಸ್ಕಾರಗಳು ಸಂದಿದ್ದಾವ?
ಮಾಡಿದ್ದಾರೆ.
ಮಾಡಿದ್ದಾರೆ. ಯಾವ ಊರಲ್ಲೆಲ್ಲ ಮಾಡಿದ್ದಾರೆ?
ನಮ್ಮ ಕೆರ್ವಾಸೆಯಲ್ಲಿ ಸನ್ಮಾನ ಮಾಡಿದ್ದಾರೆ,
ಕೆರ್ವಾಶೆಯಲ್ಲಿ. ಊರಿನ ಒಂದು ಮಗನಾಗಿ Kervashe ಎಲ್ಲ ಜನರು ನಿಮ್ಮನ್ನ ಗುರುತಿಸಿದ್ದಾರೆ.
ಗುರುತಿಸಿದ್ದಾರೆ.
ಬೇರೆ
ಬೇರೆ ಕಬ್ಬಿನಾಲೆಯಲ್ಲಿ ಮಾಡಿದ್ದಾರೆ, ಹೋದ ಸಲ ಸಿರ್ಲಾಲಲ್ಲಿ ಸನ್ಮಾನ ಮಾಡಿದ್ದಾರೆ.
ಕಬ್ಬಿನಾಲೆಯಲ್ಲಿ ಮಾಡಿದ್ದಾರೆ, ಶಿರ್ಲಾಲಲ್ಲಿ ಮಾಡಿದ್ದಾರೆ. ಹಾಗೆ ಕೊನೆಯದಾಗಿ ನಾವು ನಿಮ್ಮ ಹತ್ರ ಕೇಳುದು, ಇದೀಗ ತುಂಬಾ ಮಂದಿ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಈ ಒಂದು ಕಲೆಯಲ್ಲಿ ಆಸಕ್ತಿ ಇರ್ತದೆ, ಆದ್ರೆ ಅವಕಾಶಗಳಿರುವುದಿಲ್ಲ, ಹೇಳಿಕೊಡುವಂತಹ ಗುರುಗಳು ಕೂಡ ಇರುವುದಿಲ್ಲ. ಅಂತಹ ವಿದ್ಯಾರ್ಥಿಗಳು ಅಥವಾ ಯಾರಾದ್ರೂ ಈ ಕಲೆಯ ಬಗ್ಗೆ ಆಸಕ್ತಿ ಇದ್ದವರು ಬಂದ್ರೆ ನೀವು ಕಲಿಸ್ತೀರಾ?
ಖಂಡಿತ ಕಲಿಸ್ತೇನೆ.
ಖಂಡಿಸ್ತೀರಾ? ಕಲಿಸ್ತೀರಿ. ನೋಡಿದ್ರಲ್ಲ ವೀಕ್ಷಕರೇ, ಹಲವಾರು ವರ್ಷಗಳಿಂದ ಯಾವುದೇ ರೀತಿಯ ಗುರು ಇಲ್ಲದೆ ತನ್ನ ಒಂದು ನಿರಂತರವಾದಂತಹ ಪರಿಶ್ರಮದಿಂದ, ಅದೇ ರೀತಿ ಆ ದೇವರ ಮೇಲಿರುವಂತಹ ಭಕ್ತಿಯಿಂದ ಹಲವಾರು ವರ್ಷಗಳಿಂದ ಗಣಪತಿ ವಿಗ್ರಹವನ್ನ ಮಾಡ್ತಾ ಬಂದಿದ್ದಾರೆ. ಅವರ ಪರಿಚಯವನ್ನು ಕೂಡ ನಾವಿವತ್ತು ನೋಡಿದ್ವಿ. ಬಹಳ ಒಂದು ಅದ್ಭುತವಾಗಿ ಅವರ ಒಂದು ಜೀವನದ ಪಯಣವನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು ಗಣೇಶಣ್ಣ. ನಿಮ್ಮ ಈ ಒಂದು ಕಲಾ ಜೀವನ ಇನ್ನೂ ಕೂಡ ಮುಂದುವರಿಲಿ. ಬರುವ ವರ್ಷ ಕೂಡ, ಈ ವರ್ಷ 18 ಅಂತ ಹೇಳಿದ್ರಿ, ಬರುವ ವರ್ಷ ಇದಕ್ಕಿಂತ ಜಾಸ್ತಿ ಹೆಚ್ಚಿನ ಆರ್ಡರ್ ನಿಮಗೆ ಸಿಗುವ ಹಾಗೆ ಆಗಲಿ. ನಮ್ಮ ಚಾನಲಿಂದ ನಿಮಗೆ ಖಂಡಿತವಾಗ್ಲೂ ಸಪೋರ್ಟ್ ಇರ್ತದೆ. ಯಾರಾದರೂ ನಿಮ್ಮನ್ನು ಸಂಪರ್ಕಿಸುವವರಿದ್ರೆ ನಾವು ಖಂಡಿತವಾಗ್ಲೂ ಅವರಿಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀವಿ. ನಿಮ್ಮ ಕಲಾ ಜೀವನ ಹೀಗೆ ಮುಂದುವರಿಲಿ. ನಮ್ಮ ಊರಿನ ಮಹಾಲಿಂಗೇಶ್ವರ ದೇವರ ಅನುಗ್ರಹ, ಅದೇ ರೀತಿ ನೀವು ಆರಾಧನೆ ಮಾಡಿಕೊಂಡು ಬರ್ತಾ ಇರುವಂತಹ ಗಣಪತಿ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ನಿಮ್ಮ ಅಮೂಲ್ಯವಾದ ಕ್ಷಣವನ್ನ ನಮ್ಮ ಜೊತೆ ಹಂಚಿಕೊಂಡದ್ದಕ್ಕಾಗಿ ವೀಕ್ಷಕರ ಪರವಾಗಿ ಹಾಗೆ ನಮ್ಮ ಪರವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. Thank you.